ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನ ಅತ್ಯಂತ ವಿಶೇಷವಾಗಿರುವಂಥದ್ದು. ಮಲೆನಾಡಿನ ಕೊಪ್ಪ ತಾಲೂಕಿನ ಹಾಲುಮುತ್ತೂರಿನಲ್ಲಿ ಹುಟ್ಟಿದಂತ ಇವರು ಬೆಂಗಳೂರಿಗೆ ತೆರಳಿ ಬೆಂಗಳೂರಿನಲ್ಲಿ ಉದ್ಯಮವನ್ನು ಪ್ರಾರಂಭಿಸಿ ಅತ್ಯಂತ ಯಶಸ್ವಿ ಉದ್ಯಮಿಯಾಗಿ ಬೆಂಗಳೂರಿನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ತನ್ನ ಹುಟ್ಟೂರನ್ನು ಕೂಡ ಮರೆಯದೆ ಹುಟ್ಟೂರಿನ ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ ಹಾಗೆ ರಾಜಕೀಯ ಹಾಗೆ ಕ್ರೀಡಾ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಹಲವಾರು ಕಾರ್ಯಕ್ರಮಗಳಿಗೆ ಮುಂಚೂಣಿಯಾಗಿ ನಿಲ್ಲುವುದರ ಜೊತೆಯಲ್ಲಿ ಹಲವಾರು ರೀತಿಯಲ್ಲಿ ಸಹಕಾರವನ್ನು ನೀಡ್ತಾ ಇರುವಂತಹ ಏನು ಬೆಂಗಳೂರಿನ ಶ್ರೀ ಚೈತನ್ಯ ಕ್ಯಾಟರಿಂಗ್ ನ ಮಾಲೀಕರು, ಹಾಗೆಯೇ ಮಲೆನಾಡು ಅಡಿಕೆ ಏನು ಕೋಆಪರೇಟಿವ್ ಕ್ರೆಡಿಟ್ ಸಹಕಾರಿ ಸಂಘದ ಏನು ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಶ್ರೀಯುತ ಪುಟ್ಟಪ್ಪಗೌಡರು ನಮ್ಮ ಜೊತೆ ಇದ್ದಾರೆ. ಪುಟ್ಟಪ್ಪಗೌಡ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಹಾಂ, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ಪುಟ್ಟಪ್ಪಗೌಡ್ರೆ, ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಪುಟ್ಟಪ್ಪಗೌಡರು ಬೇಸಿಕ್ಲಿ ಏನು ಮಲೆನಾಡಿನ ಭಾಗದವರು, ಕೊಪ್ಪ ತಾಲೂಕಿನ ಹಾಲ್ಮುತ್ತೂರಿನ ಭಾಗದವರು.
ಹೌದು ಹೌದು.
ಹೇಗಿತ್ತು ನಿಮ್ಮ ಒಂದು ಬಾಲ್ಯದ ಜೀವನವನ್ನು, ನಿಮ್ಮ ಉದ್ಯಮದ ಬಗ್ಗೆ, ನಿಮ್ಮ ಯಶಸ್ಸಿನ ಕುರಿತಾಗಿ ಮಾತಾಡುವುದಕ್ಕಿಂತ ಮೊದಲನೇದಾಗಿ ನಿಮ್ಮ ಒಂದು ಬಾಲ್ಯ ಹೇಗಿತ್ತು ಸರ್?
ನಮ್ಮ ಬಾಲ್ಯ ಅಂದರೆ ನಾವು ಮಲೆನಾಡು ಭಾಗದಲ್ಲಿದ್ದ 4 ಜನ ಅಣ್ಣ ತಮ್ಮಂದಿರು, ಒಬ್ಬ ತಂಗಿ.
ಓಕೆ. ಹಾ.
ಬಟ್ ನಾವು ಸ್ವಲ್ಪ ಬಡ ಕುಟುಂಬದಿಂದ ಬಂದವರು, ರೈತಾಪಿ ವರ್ಗದಿಂದ.
ಹ್ಮ್ ಹ್ಮ್
ಬಟ್ ಇಲ್ಲೇ ಓದಿಬಿಟ್ಟು ಇಲ್ಲೇನೆ ಹರಿಹರಪುರದಲ್ಲಿ ನಾವು ಸ್ಟಡಿ ಮಾಡಿರೋದು. ಆಮೇಲೆ PUC ಬಂದು ಕಮ್ಮಡಿ ಕಾಲೇಜಲ್ಲಿ ಓದಿರೋದು.
ಹ್ಮ್
ಹಾಗೆ ಇದೇ ಥರ ನಮ್ಮ ಬಾಲ್ಯ ಜೀವನ ನಡೆದು ಬಂತು. ನಾವು 4 ಜನ ಅಣ್ಣ ತಮ್ಮಂದಿರು ಇರೋದ್ರಿಂದ, ನಾವು ರೈತಾಪಿ ವರ್ಗದವರಾದ್ರಿಂದ 4 ಜನರಿಗೆ ಅತಿಯಾದ ನಾವೇನು ದೊಡ್ಡ ಇದರವರಲ್ಲ.
ಹ್ಮ್ ಓಕೆ.
ಬಟ್ ನಾವು ಬೆಂಗಳೂರಲ್ಲಿ ಹೋಗಿ ಏನಾದರೂ ಮಾಡೋಣ, ತಂದೆ ತಾಯಿಗೆ ಸ್ವಲ್ಪ ಸಪೋರ್ಟ್ ಆಗಿರೋಣ ಅಂದ್ಬಿಟ್ಟು ನಾವು ಬೆಂಗಳೂರಿಗೆ ಹೋಗಿರೋದು.
ಹ್ಮ್. ಎಸ್, ಬೆಂಗಳೂರಿಗೆ ಹೋದ್ರಿ. ಬೆಂಗಳೂರಿಗೆ ಹೋದಾಗ ನಿಮ್ಮ ಒಂದು ಪ್ರಾರಂಭಿಕ ಜೀವನ ಹೇಗಿತ್ತು? ಬೆಂಗಳೂರು ಅನ್ನೋದು ಒಂದು ಅತ್ಯಂತ ದೊಡ್ಡ ನಗರಿ, ಅಲ್ಲಿ ಹೇಗಿತ್ತು ನಿಮ್ಮ ಒಂದು ಪ್ರಾರಂಭಿಕ ಜೀವನ ಬೆಂಗಳೂರಲ್ಲಿ?
ಬೆಂಗಳೂರಿನಲ್ಲಿ ಫಸ್ಟ್ ಹೋದಾಗ ತುಂಬ ಅಲ್ಲಿ ಕಷ್ಟಕರದ ವಾತಾವರಣನೇ ಅಲ್ಲಿ. ಯಾಕೆಂದರೆ ಅಲ್ಲಿ ಯಾರಾದರೂ ಸಪೋರ್ಟ್ ಇಲ್ಲದೆ ಹೋಗಿದ್ರೆ ಬಟ್ ಕಷ್ಟ ಆಗುತ್ತೆ ಅಲ್ಲಿ.
ಓಕೆ. ಹಾ.
ಬಟ್ ಆಗ ಅಲ್ಲಿ ನಮ್ಮ ರಿಲೇಷನ್ನು ಅವರು ಇದ್ದರು, ಅವ್ರ ಮುಖಾಂತರ ಅಲ್ಲಿ ಬೆಂಗಳೂರಲ್ಲಿ ನಾವು ಸೆಟ್ಲಾಗಿ ಪ್ರೈವೇಟ್ಗಳಲ್ಲಿ ಜಾಬ್ ಮಾಡಿಕೊಂಡು ಇಲ್ಲಿವರೆಗೆ ಈ ಥರ ಬಂದಿದ್ದೀವಿ.
ಹ್ಮ್. ನಂತರ ಕಳೆದ ಕೆಲ ವರ್ಷಗಳ ಹಿಂದಷ್ಟೇ ಶ್ರೀ ಚೈತನ್ಯ ಕ್ಯಾಟರಿಂಗ್ ಅನ್ನು ಪ್ರಾರಂಭಿಸ ಮಾಡಿದ್ರಿ.
ಹಾಂ ಹಾಂ ಪ್ರಾರಂಭ
ಈ ಚೈತನ್ಯ ಕ್ಯಾಟರಿಂಗ್ ಅನ್ನ ನಿಮ್ಮ ಓನ್ ಉದ್ಯಮವನ್ನ ಪ್ರಾರಂಭ ಮಾಡಬೇಕಂತ ಯಾಕೆ ಅನ್ಸಿದ್ದು ನಿಮಗೆ?
ಅಂದರೆ ಅದರಲ್ಲಿ ನಮ್ಮ ಯಾಕೆ ಈ ಉದ್ಯಮ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಬಟ್ ಇದರಲ್ಲಿ ನಮ್ಮದು ಬಿಸ್ನೆಸ್ಸು ನಡಿಬೇಕು, ಸ್ವಲ್ಪ ಇದರಲ್ಲಿ ನಮಗೆ ಸಾಮಾಜಿಕ ಕಳಕಳಿನೂ ಇದೆ. ಅಂದರೆ ನಮ್ಮದು ಈಗ ಅಲ್ಲಿ ಕ್ಯಾಟ್ರಿಂಗ್ ಸರ್ವಿಸ್ ಮಾಡಿದ್ರೆ ನಾವು ಅತಿಯಾದ ರೇಟು ಅಥವಾ ಆ ಥರ ಇಲ್ಲ, ಒಂದು ನಮ್ಮದೊಂದು ಇದಾಗಿರಬೇಕು ಜನತೆಗೆ.
ಎಸ್.
ನಾವಂದರೂ ಅಲ್ಲಿ ಕೊಡ್ತಾ ಇರೋದು ನಾವು. ಬಟ್ ಒಂದು ಗಾರ್ಮೆಂಟ್ಸ್ ಉದ್ಯಮಕ್ಕೆ ಜಾಸ್ತಿ ಮೇಯ್ನಾಗಿ ನಾವು ಕೊಡ್ತಾ ಇದ್ದೀವಿ. ಒಂದು ಸೇವೆಯಾಗಿ ಇದನ್ನು ಪರಿಗಣಿಸಿ ಮಾಡ್ತಾ ಇದ್ದೀವಿ.
ಓಕೆ. ಓಕೆ.
ಸೇವೆನೂ ಆಗಬೇಕು, ಒಂದು ಬಿಸ್ನೆಸ್ ಇದರಲ್ಲೂ ಮಾಡ್ತಾ ಇದ್ದೀವಿ.
ಹಾ.
ಹಾಗಾಗಿ
ಹಾಗೆ ಪುಟ್ಟಪ್ಪಗೌಡ್ರೆ, ನಿಮ್ಮ ಒಂದು ಚೈತನ್ಯ ಕ್ಯಾಟರಿಂಗ್ ಸರ್ವಿಸ್ ಅಲ್ಲಿ ಪ್ರಮುಖವಾಗಿ ಏನೆಲ್ಲ ಇದು ಲಭ್ಯ ಇದೆ, ಏನೆಲ್ಲ ಸರ್ವಿಸ್ ಲಭ್ಯ ಇದೆ?
ನಮ್ಮ ಕ್ಯಾಟ್ರಿಂಗಲ್ಲಿ ನಾವು ಇವಾಗ ಅಲ್ಲಿ ಊಟ ಅಂದರೆ ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ಆ ಥರ ಕೊಡ್ತೀವಿ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಕೊಡ್ತೀವಿ.
ಹ್ಮ್ ಹ್ಮ್
ಸಾಯಂಕಾಲ ಡಿನ್ನರ್ ಅಂತ ಸಂಜೆ ಊಟ ಕೊಡ್ತೀವಿ.
ಹ್ಮ್
ಅದರಲ್ಲಿ ನಾವು ಹೆಚ್ಚಿನದಾಗಿ ಕ್ಲೀನಿಗೆ ಆದ್ಯತೆ, ಯಾಕೆ ಹೈಜಿನಿಕ್ ಆಗಿ ನಾವು ಕೊಡಬೇಕು.
ಎಸ್ ಎಸ್
ಕಂಪ್ನಿಯಿಂದ ತುಂಬ ಜನ ನಮಗಲ್ಲಿ ಫುಡ್ಡು ಕಂಟ್ರೋಲರ್ ಅಂತ ಬರ್ತಾರೆ, ಚೆಕಿಂಗ್ ಇದೆ, FSS ಇದಾಗಲಿ ಯಾವುದೇ ಥರ ಅವರು ಬಂದು ಅವ್ರು ಯಾವ ರೀತಿ ನಮಗೆ ಸಜೆಷನ್ ಕೊಟ್ಟಿದ್ದಾರೆ ಆ ರೀತಿ ಹೈಜಿನಿಕ್ ಆಗಿ ಕೊಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲೂ ನಮ್ಮ ಮಗ ಬಂದು ಅವನು ಹೋಟೆಲ್ ಮ್ಯಾನೇಜ್ಮೆಂಟ್ BHM course ಮಾಡಿರೋದು.
ಹ್ಮ್
ಆದ್ದರಿಂದ ಅವನು ಅದರಲ್ಲಿ ಕೆಲವಾರು ಸ್ಟಾರ್ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾನೆ. ಈಗ ಅವನು ಅದ್ರ ಜೊತೆಲಿ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ದಾನೆ.
ಹ್ಮ್ ಅಪ್ಪನ ಜೊತೆ ಮಗನು ಕೂಡ ಕೈ ಜೋಡಿಸಿರುವಂತದ್ದು.
ಹಾಂ, ಮಗನ ಕೈ ಜೋಡಿಸಿ.
ಹಾಗಾದ್ರೆ ಪ್ರಸ್ತುತ ನಿಮ್ಮ ಒಂದು ಶ್ರೀ ಚೈತನ್ಯ ಕ್ಯಾಟರಿಂಗ್ ಸರ್ವಿಸ್ ಏನಿದೆ, ಪ್ರಸ್ತುತ ಹೇಗೆ ನಡೀತಾ ಇದೆ ನಿಮ್ಮ ಒಂದು ಬಿಸ್ನೆಸ್?
ಹಾಂ, ಇವಾಗ ಚೆನ್ನಾಗಿ ನಡೀತಾ ಇದೆ. ಪರವಾಗಿಲ್ಲ.
ಅಂದ್ರೆ ನೀವು ಕೇವಲ ಒಂದು ಫ್ಯಾಕ್ಟರಿಗಳಿಗೆ ಅಥವಾ ಕಂಪ್ನಿಗಳಿಗೆ ಮಾತ್ರ ಕೊಡ್ತಾ ಇದ್ದೀರಾ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ನೀವು ಕ್ಯಾಟರಿಂಗ್ ಸರ್ವಿಸ್ ಮಾಡ್ತೀರಾ?
ಕಾರ್ಯಕ್ರಮ ಅಂತಂದರೆ ಯಾರೋ ನಮ್ಮ ಅಕ್ಕಪಕ್ಕದಲ್ಲಿ ಈ ಸಣ್ಣ ದೇವಸ್ಥಾನಗಳು, ಅದಕ್ಕೆ ಒಂದು ಪ್ರಸಾದ ರೂಪದಲ್ಲಿ ಕೊಡ್ತೀವಿ.
ಹ್ಮ್
ಇದು ನಮ್ಮದೊಂದು ಸೇವೆ ಇರಲಿ.
ಅಂದ್ರೆ ಈ ಮದುವೆ ಮನೆ ಕಾರ್ಯಕ್ರಮಗಳಿಗೆ ಈ ರೀತಿ ಏನಾದ್ರು?
ಇಲ್ಲ ಇಲ್ಲ, ಆ ಥರ ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ನಾವು ಕೊಡ್ತಾ ಇಲ್ಲ.
ಓಕೆ.
ಅದೇ ಬೇರೆ ಥರ ಸಿಸ್ಟಮ್ ಬರುತ್ತೆ, ನಮ್ಮದೇ ಬೇರೆ ಥರ ಬರುತ್ತೆ, ಹಾಗೆ ಕೊಡ್ತೀವಿ.
ಹ್ಮ್ ಓಕೆ.
ಇದ್ರ ಜೊತೆಯಲ್ಲಿ ಏನೋ ಒಂದು ಸಮಾಜ ಸೇವೆ ಅಂತ ಹೇಳೋದು, ನಾವು ಮಲೆನಾಡು ಭಾಗದಿಂದ ಹೋದ್ರಿಂದ ನಾವು ತುಂಬ ಕಷ್ಟಪಟ್ಟಿದ್ದೀವಿ ಆಗ.
ಎಸ್ ಓಕೆ.
ಹಾಗಾಗಿ ನಾವೆಲ್ಲ ಒಂದು ಉದ್ಯಮ ಅಂದರೆ ಒಂದು ಅಡಕೆನಾಡು ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಅಂತೇಳಿ.
ಎಸ್, ನಾನು ಅದು ಕೂಡ ಕೇಳ್ಬೇಕಂತ ಮಾಡಿದ್ದೆ.
ಹ್ಞೂ
ಅಡಕೆನಾಡು ಸೌಹಾರ್ದ ಸಹಕಾರಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನ ಆ ನಿರ್ದೇಶಕರು ಕೂಡ ಆಗಿರುವಂಥದ್ದು.
ಹ್ಞೂ ಹೌದು
ಹೇಗಿದೆ ಒಂದು ನಿರ್ದೇಶಕರಾಗಿ ಒಂದು ಸಹಕಾರಿ ರಂಗದಲ್ಲೂ ಕೂಡ ಗುರುತಿಸಿಕೊಂಡಿರುವಂಥದ್ದು ಹೇಗನ್ಸುತ್ತೆ ನಿಮಗೆ?
ಹೌದು. ಹಾಂ, ಅದು ತುಂಬ ಖುಷಿ ಕೊಟ್ಟಿದೆ ನಮಗೆ. ಇದ್ರ ಜೊತೆಯಲ್ಲಿ ಯಾಕೆ ನೀವು ಹೇಳ್ಬೋದು ಇದು ಏನಕ್ಕೆ ನೀವು ಮಾಡಿದ್ರಿ ಅಂತ.
ಹ್ಮ್
ಅದರಲ್ಲಿ ಯಾವುದೇ ಥರ ನಮ್ಮದು ನಾವು ಫಲಾಪೇಕ್ಷೆ ಇಲ್ಲ.
ಹ್ಮ್ ಓಕೆ.
ನಾವು ಮಲೆನಾಡು ಭಾಗದಿಂದ ಹೋದಾಗ ನಾವು ಕಷ್ಟಪಟ್ಟಿದ್ದನ್ನು ನೋಡಿ ಈಗ ನಮ್ಮ ಮಲೆನಾಡು ಭಾಗದಿಂದ ಚಿಕ್ಕಮಗಳೂರು ಅಥವಾ ಶಿವಮೊಗ್ಗ ಡಿಸ್ಟಿಕ್ಕು, ಚಿಕ್ಕಮಗಳೂರು ಈ ಕಡೆಯಿಂದ ಬಂದಂಥ ಭಾಗದಲ್ಲಿ ಯಾರಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಏನಾದ್ರು ಮಾಡ್ತಾರೆ ಅಂದರೆ ನಮ್ಮ ಕಡೆಯಿಂದ ಒಂದು ಅವ್ರದ್ದು ಮೆಂಬರ್ಶಿಪ್ ಮಾಡಿಸ್ಬಿಟ್ಟು ಅವರಿಗೊಂದು ಸಾಲ ಸೌಲಭ್ಯ ರೂಪದಲ್ಲಿ ಆ ಥರ ಕೊಟ್ಟು ಅವರಿಗೊಂದು ಹೆಲ್ಪ್ ಆಗೋ ರೀತಿ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅದೇ ಉದ್ದೇಶ. ಬಟ್ ಇದರಲ್ಲಿ ಇನ್ನೇನು ಇಲ್ಲ. ಇದರಲ್ಲಿ MG ಮಣಿ ಹೆಗಡೆ ಅಂತ ಅವರು ಆ್ಯಕ್ಚುಲಿ ತೀರ್ಥಹಳ್ಳಿ ಭಾಗದವರು, ಅವರು ಅಧ್ಯಕ್ಷರಾಗಿದ್ದಾರೆ.
ಓಕೆ. ಹಾಂ,
ಇನ್ನೊಬ್ಬರು ಅಮರಾವತಿ ಹೋಟೆಲ್ ಅಂತ ನೀವು ಕೇಳಿರ್ಬೋದು, ಅವರು ಹೋಟೆಲ್ಲು, ಅವರು ಸಹ ಇದಾಗಿದ್ದಾರೆ, ಅವರು ಉಪನಿರ್ದೇಶಕರಾಗಿದ್ದಾರೆ.
ಹೌದು, ತುಂಬ ಫೇಮಸ್ ಹೋಟೆಲ್ ಬೆಂಗಳೂರಲ್ಲಿ. ಹ್ಮ್ ಓಕೆ.
ನಾವೆಲ್ಲ ಒಂದು 8 ಜನ ನಿರ್ದೇಶಕರಿದ್ದೀವಿ.
ಹಾಂ.
ಎಲ್ಲ ನಾವು ಈ ಕಡೆ ಭಾಗದಿಂದ ಬಂದರೆ ಜಾಸ್ತಿ, ನಮ್ಮ ಚಿಕ್ಕಮಗಳೂರು ಕಡೆಯಿಂದ ಒಂದು ಇಬ್ಬರಿದ್ದೀವಿ ನಾವು.
ಓಕೆ.
ಮಾಡಿಬಿಟ್ಟು ಅದಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಒಳ್ಳೆಯ ರೀತಿ ನಡೀತದೆ. ಅದು ಒಳ್ಳೆಯ ರೀತಿ ಆಡಿಟಿಂಗ್ ಇರುತ್ತೆ. ವರ್ಷದಲ್ಲಿ ಒಂದು ಸಲ ಒಂದು ಬಾಂಧವ್ಯ ಕೂಟವಾಗಿ ಅದನ್ನು ತಗೊಳ್ತೀವಿ.
ಹ್ಮ್ ಓಕೆ.
ವರ್ಷದಲ್ಲಿ ಒಂದು ಸಲ ಜನರಲ್ ಬಾಡಿ ಮೀಟಿಂಗ್ ಅಂತ ಮಾಡಿದಾಗ ನಾವೇ ಎಲ್ಲ ಖರ್ಚುಗಳನ್ನು ಹಾಕ್ಕೊಂಡ್ಬಿಟ್ಟು ನಮ್ಮ ಕಡೆ ಯಾರ್ಯಾರು ಬಂದಿದ್ದಾರೆ ಮೆಂಬರು ಅಥವಾ ವಿತೌಟ್ ಮೆಂಬರ್ ಅವ್ರು ಕರೆಸ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಊಟ ಒಂದು ಕಾರ್ಯಕ್ರಮ ಎಲ್ಲ ಮಾಡಿಬಿಟ್ಟು ಎಜುಕೇಷನ್ ಯಾರಾದರೂ ಒಳ್ಳೆಯ ನಮ್ಮ ಮಲೆನಾಡು ಭಾಗದಿಂದ ಬಂದು ಒಳ್ಳೆಯ ನಂಬರ್ ಇರುತ್ತೆ, ಅವ್ರಿಗೇನಾದ್ರು ಒಂದು ಗಿಫ್ಟು ಆ ಥರ ಮಾಡಿಕೊಂಡು ನಡ್ಕೊಂಡು ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ನಡೀತಾ ಇದೆ ಅದು.
ಓಕೆ, ಒಂದು ಕಡೆ ನಿಮ್ಮ ಒಂದು ಕ್ಯಾಟರಿಂಗ್ ಸರ್ವಿಸ್ ಕೂಡ ಉತ್ತಮವಾಗಿ ನಡೀತಾ ಇದೆ, ಇನ್ನೊಂದು ಕಡೆ ಸಹಕಾರಿ ರಂಗವು ಕೂಡ ಯಶಸ್ವಿಯಾಗಿರುವಂತದ್ದು.
ಹಾಂ, ನಡೀತಾ ಇದೆ.
ಅದ್ರ ಜೊತೆಲಿ ಪುಟ್ಟಪ್ಪ ಗೌಡ್ರಿಗೆ ಧಾರ್ಮಿಕ ಕ್ಷೇತ್ರ ಕುರಿತಾಗಿ ಬಹುಶಃ ವಿಶೇಷವಾದ ಆಸಕ್ತಿ ಇದೆ. ಆ ಧಾರ್ಮಿಕ ಕ್ಷೇತ್ರದ ಹಲವಾರು ದೇವಸ್ಥಾನಗಳಿಗೆ ಸಹಾಯವನ್ನ ಮಾಡಿದ್ದೀರಾ.
ಹಾಂ, ಮಾಡಿದೆ ಸರ್.
ಹೌದು, ಅಂದ್ರೆ ಆ ಒಂದು ಧಾರ್ಮಿಕ ಕ್ಷೇತ್ರ ಕುರಿತಾಗಿ ಪುಟ್ಟಪ್ಪ ಗೌಡ್ರಿಗೆ ಯಾಕೆ ಅಷ್ಟೊಂದು ಆಸಕ್ತಿ?
ಅಂದರೆ ನಾವು ನಮ್ಮ ಮನೆಯವರು ಸ್ವಲ್ಪ ಈ ಥರ ದೈವ ಭಕ್ತಿ ಇದೆಲ್ಲ ಜಾಸ್ತಿ, ನಾವು ಮಲೆನಾಡು ಭಾಗದಲ್ಲಿ ಜಾಸ್ತಿ.
ಓಕೆ ಓಕೆ
ಆದ್ದರಿಂದ ಇಲ್ಲಿ ಈ ಸುತ್ತಮುತ್ತ ಇರ್ತಕ್ಕಂಥ ಭಾಗದ ಯಾರಾದ್ರು ನಮ್ಮ ಕಡೆಯವರ ಒಂದು ಪರಿಚಯದ ಮುಖಾಂತರ ದೇವಸ್ಥಾನ ಅಥವಾ ಕಾರ್ಯಕ್ರಮ ಮಾಡ್ತೀನಿ ಅಂದಾಗ ನಮ್ಮ ಕೈಲಾಗಿದ್ದ ಸಣ್ಣ ಪುಟ್ಟ ನಾವು ಹೆಲ್ಪ್ ಮಾಡ್ತೀವಿ. ಊರು ಭಾಗದಲ್ಲಿ ಚೆನ್ನಾಗಿರಬೇಕು, ಇಲ್ಲಿನ ಯೂತ್ಸು ತುಂಬ ಚೆನ್ನಾಗಿ ಅವರು ಇದಾಗಬೇಕು.
ಓಕೆ
ಈ ಧಾರ್ಮಿಕ ಕ್ಷೇತ್ರಕ್ಕೆ ಬಂದಾಗ ಅವ್ರಿಗೆ ಬೇರೆ ಥರ ಹ್ಯಾಬಿಟ್ಗಳು ಆ ಥರ ಬೇಡ, ಇದರಲ್ಲಿ ಅವರು ಅದು ಸ್ಪೋರ್ಟ್ಸಲ್ಲಿ ಅವರು ಇದ್ದಾಗ ಅವರಿಗೊಂದು ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಲ್ಲಿ.
ಕರೆಕ್ಟ್. ಈಗ ಸ್ಪೋರ್ಟ್ಸ್ ಅಂತ ಮಾತನ್ನ ಹೇಳಿದ್ರಿ. ಆ ಪುಟ್ಟಪ್ಪ ಗೌಡ್ರು ಇತ್ತೀಚಿನ ದಿನಗಳಲ್ಲಿ ಕೂಡ ಪ್ರಮುಖವಾಗಿ ಕ್ರೀಡಾಕೂಟಗಳಿಗಾಗಿರ್ಬೋದು, ಕ್ರೀಡಾ ಕಾರ್ಯಕ್ರಮಗಳಿಗೆ ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಪುಟ್ಟಪ್ಪ ಗೌಡ್ರಿಗೆ ಕ್ರೀಡಾ ಕ್ಷೇತ್ರದ ಬಗ್ಗೆ ಆಸಕ್ತಿ ಮೊದಲಿಂದನೂ ಇತ್ತ ಹೇಗದು?
ಇಲ್ಲ, ಫಸ್ಟು ನಾವು ಓದುವಾಗ ಯಾರ ಸಣ್ಣ ಪುಟ್ಟ ಆಟ ಆಡ್ತಾ ಇದ್ವಿ.
ಹಾ, ಎಸ್,
ನಿಮಗೆ ಗೊತ್ತಿರುವ ಹಾಗೇನೆ ಸಣ್ಣ ಪುಟ್ಟ ಕಬಡ್ಡಿ, ಖೋ ಖೋ ಈ ಥರ ಎಲ್ಲ ಇದು.
ಹಾ,
ಈ ಕ್ರಿಕೆಟ್ ಅನ್ನೋದು ಇವಾಗ ತುಂಬ ಹಳ್ಳಿ ಹಳ್ಳಿನಲ್ಲೂ ಇದಾಗಿದೆ, ಗಲ್ಲಿ ಗಲ್ಲಿನಲ್ಲೂ ಆಗಿದೆ.
ಗಲ್ಲಿ ಗಲ್ಲಿಯಲ್ಲೂ ಕ್ರಿಕೆಟ್ ನಡೀತಾ ಇದೆ. ಎಸ್
ಬಟ್ ಇದರಿಂದ ಅಂದರೆ ಅಟ್ಲೀಸ್ಟ್ ಈಗಿನ ಹುಡುಗರಿಗೆ ಮೊಬೈಲು ಅದು ಇದೆಲ್ಲ ಬಿಟ್ಟುಬಿಟ್ಟು ಈ ಸ್ಪೋರ್ಟ್ಸ್ ರಂಗದಲ್ಲಿ ಹಸಿರು ಇದ್ದರೆ ಅವರು ಸ್ವಲ್ಪ ಎಲ್ಲ ರೀತಿ ಆ್ಯಕ್ಟಿವ್ ಆಗ್ತಾರೆ, ನಾಲ್ಕಲ್ಲಿ ಪರಿಚಯ ಆಗ್ತಾರೆ, ಒಂದು ಒಳ್ಳೆತನಕ್ಕೆ ಬರ್ತಾರೆ ಅನ್ನೋ ಆ ಉದ್ದೇಶದಲ್ಲಿ ಏನೋ ಸಣ್ಣ ಪುಟ್ಟದ್ದು ಮಾಡ್ತೀವಿ ಅಷ್ಟೇ.
ಎಸ್, ಓಕೆ. ಪುಟ್ಟಪ್ಪ ಗೌಡ, ಅದ್ರ ಜೊತೆಲಿ ಪ್ರಮುಖವಾಗಿ ನೀವು ಬೆಂಗಳೂರಿಗೆ ಹೋಗಿ ಯಶಸ್ಸಿನ ಒಂದು ಉತ್ತುಂಗವನ್ನು ಏರಿರುವಂಥದ್ದು, ಯಶಸ್ಸಿನ ಉದ್ಯಮಿ ಆಗಿರುವಂಥದ್ದು. ಈಗ ಬೆಂಗಳೂರಿಗೆ ಬರುವಂತ ಯುವಕರಿಗೆ ಏನ್ ಹೇಳಕ್ ಬಯಸ್ತೀರಾ ನೀವು?
ನಾವು ಹೇಳೋದು ಇಷ್ಟೇ, ಈಗಿನ ಮಕ್ಕಳು ಹಿಂದಿನ ರೀತಿ ಅಲ್ಲ, ಒಳ್ಳೆ ಎಜುಕೇಷನ್ ಈಗ ತಗೊಂಡು ಬರ್ತಾ ಇದ್ದಾರೆ.
Yes
ಯಾಕೆಂದರೆ ಈಗಿನ ಮೊದಲಿನ ಥರ ಮಕ್ಕಳ ಸಂಖ್ಯೆ ಇಲ್ಲ. ಈಗ ಏನಾದ್ರು ಒಂದು ಹೆಣ್ಣು ಒಂದು ಗಂಡು ಮಗು ಈ ಥರ ಇರ್ತಾರೆ.
yes,
ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ. ಇವಾಗೆಲ್ಲ ಕಾಲೇಜುಗಳಲ್ಲೇ ಪ್ಲೇಸ್ಮೆಂಟು ಅದು ಇದು ಆಗಿರುತ್ತೆ.
correct.
ಆದರೂ ಕೂಡ ಏನಾರು ಅಪ್ಪಿತಪ್ಪಿ ನಮ್ಮ ಭಾಗದಲ್ಲಿ ಅವರು ಬಂದಾಗ ಅವ್ರ ತೊಂದರೆ ಗಿಂದರೆ ಸಿಕ್ಕಾಗಿದಾಗ ನಮ್ಮದೇ ಒಂದು ಟ್ರೂಪ್ ಇದೆ.
Okay,
ನಮ್ಮದು ಮಣಿ ಹೆಗಡೆ, ಅಮರಾವತಿ ಮೂರ್ತಿ, ಪ್ರಭಾಕರ್ ಮತ್ತು ಇನ್ನೂ ಸುಮಾರು ಜನ, ರತ್ನಾಕರ್, ಕುಮಾರಸ್ವಾಮಿ ಅವರೆಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದಾರೆ.
ಹಾ,
ಒಬ್ರಿಗೊಬ್ರಿಗೆ ಇದು ಮಾಡಿಬಿಟ್ಟು ಅದರಲ್ಲೂ ವಿಶೇಷವಾಗಿ ಯಾರಾದರೂ ಮೊದಲು ಜಯದೇವ್ ಡಾಕ್ಟರ್ ಮಂಜುನಾಥ್ ಇದ್ದರು, ಅವರು ನಮ್ಮ ಅಧ್ಯಕ್ಷರಿಗೆ ಭಾಳ ಕ್ಲೋಸ್ ಆಗಿದ್ದರು.
ಎಸ್, ಕರೆಕ್ಟ್. ಹೌದು,
ಈ ಭಾಗದಿಂದ ಯಾರಿಗಾರು ಏನಾದ್ರು ಹೆಲ್ತ್ ಇಶ್ಯೂ ಆದಾಗ ಅವರು ಬಂದು ನಿಂತ್ಕೊಂಡು ಅದನ್ನು ಸಾಲ್ವ್ ಮಾಡಿ.
ಈಗ ಸಂಸದರು ಕೂಡ ಆಗಿದ್ದಾರೆ. ಎಸ್ ಎಸ್
ಹಾಂ, ಈಗ ಸಂಸದರು ಆಗಿದ್ದಾರೆ, ತುಂಬ ಒಳ್ಳೆಯ ಮನುಷ್ಯರು ಮಾಡಿದ್ದಾರೆ. ನಮ್ಮ ಕಡೆ ಮಲೆನಾಡು ಭಾಗದವ್ರು ಯಾರು ಹೆಲ್ತ್ ಇದ್ದಾದಾಗ ತುಂಬ ಡಿಸ್ಕೌಂಟ್ ಕೊಟ್ಟು ಮಾಡಿದ್ದಾರೆ.
ಓಕೆ. ಪುಟ್ಟಪ್ಪ ಗೌಡ್ರೆ, ನಿಮ್ಮ ಎಲ್ಲ ಒಂದು ಯಶಸ್ಸಿನ ಹಿಂದೆ ನಿಮ್ಮ ಕುಟುಂಬ ನಿಮ್ಮ ಬೆನ್ನೆಲುಬಾಗಿ ಹೇಗೆ ನಿಂತಿದೆ?
ಇಲ್ಲ, ನಮ್ಮ ಕುಟುಂಬ ತುಂಬ ಅವ್ರದ್ದು ಇದೇ ಜಾಸ್ತಿ ಇರೋದು. ನಮ್ಮ ಮನೆಯವ್ರದ್ದು ಅವರು ಇದೇ ಭಾಗದವರು, ಇದೇ ಜೈಪುರ, ನಾರ್ವೆ ಈ ಕಡೆ ಇಲ್ಲಿ ಭಾಗದವರೇನೆ ಅವರು.
ಓಕೆ
ಇಲ್ಲಿ ಏನು ಬಿಜಿಕಟ್ಟೆ ಅಂತೀವಲ್ಲ ಅಲ್ಲಿಯವರು.
ಹ್ಮ್
ತುಂಬ ಜೊತೆ ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವ್ರದ್ದೇ ಆ್ಯಕ್ಚುಲಿ ಮೇಯ್ನ್, ನಮ್ಮ ಮನೆಯವ್ರದ್ದೇ ಅವ್ರದ್ದು ಮೇಯ್ನೇ ನಾವು ಈ ರಂಗದಲ್ಲಿ ಅಥವಾ ಈ ಥರ ಇರೋಕ್ಕೆ ಸಾಧ್ಯ.
ಎಸ್
ಯಾಕೆಂದರೆ ಮನೆಯವರು ಅದಕ್ಕೆಲ್ಲ ಒಂದು ಸಪೋರ್ಟ್ ಮಾಡಿಲ್ಲ ಅಂದರೆ ನಾವು ಹೋಗ್ಬೇಕಾಗುತ್ತೆ. ಎಲ್ಲೋ ಒಂದು ಮೀಟಿಂಗ್ ಅಂತ ಕರೀತಾರೆ, ಆ ತಿಂಗಳಲ್ಲಿ ಒಂದೆರಡು ಮೀಟಿಂಗ್ ಎಲ್ಲ ಇರುತ್ತೆ, ಅದು ಬ್ಯಾಂಕ್ದು ಎಲ್ಲ.
ಹಾಂ
ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ, ಈಗ ಆರಾಮಾಗಿ ಇದ್ದಾರೆ ಅವರು.
ಓಕೆ ಪುಟ್ಟಪ್ಪ ಗೌಡ್ರೆ, ಒಂದು ಬಾರಿ ನಿಮ್ಮ ಓವರ್ ಆಲ್ ಆಗಿ ನಿಮ್ಮ ಒಂದು ಬಿಸ್ನೆಸ್ ಜರ್ನಿ ಆಗಿರ್ಬೋದು, ಸಹಕಾರಿ ಸಂಘದ ಒಂದು ಜರ್ನಿ ಆಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಧಾರ್ಮಿಕ, ರಾಜಕೀಯ ಎಲ್ಲ ಕ್ಷೇತ್ರ ಕುರಿತಾಗಿ ಓವರ್ ಆಗಿ ನಿಮ್ಮ ಒಂದು ಜರ್ನಿಯನ್ನ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಇಲ್ಲ, ಚೆನ್ನಾಗಿದೆ ಆ ಥರ ಎಲ್ಲ. ಫಸ್ಟು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸಾಧಾರಣ ಯಶಸ್ವಿ ಬರಬೇಕಾದ್ರೆ ಕಷ್ಟಗಳ ದಿನ ಇರಬೇಕು. ನಾವು ಅದರಲ್ಲೂ ನಾವು ಹಿಂದಿನ ಇದನ್ನು ನೆನೆಸ್ಕೊಂಡು ಮುಂದೆ ನಡೀತಾ ಇದ್ದೀವಿ.
ಓಕೆ
ಹಿಂದಿನ ಕಷ್ಟದ ದಿನಗಳು ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ನಡೆದಾಗ ಒಳ್ಳೆ ಹಾದಿಲಿ ಹೋಗ್ಬೋದು ಅಂತ ನಮ್ದು ಈಗೇನ ದುಡ್ಡು ಬರುತ್ತೆ ಹೋಗುತ್ತೆ ಅದು ಮ್ಯಾಟ್ರ್ ಅಲ್ಲ.
ಎಸ್
ನಾವು ಒಳ್ಳೆತನ ಇರಬೇಕು, ಎರಡು ಜನಕ್ಕೆ ಮಾದರಿ ಆಗಬೇಕು, ಎರಡು ಜನಕ್ಕೆ ಹೆಲ್ಪ್ ಮಾಡ್ಬೇಕು ಅನ್ನೋದು ನಮ್ಮ ಮೇಯ್ನ್ ಉದ್ದೇಶ ಅಷ್ಟೇ.
ಓಕೆ ಪುಟ್ಟಪ್ಪ ಗೌಡ್ರೆ, ಕೊನೆಯದಾಗಿ ನಿಮ್ಮ ಒಂದು ಸಂಪೂರ್ಣ ಜರ್ನಿ ಆಗಿರ್ಬೋದು, ನಿಮ್ಮ ಒಂದು ಯಶಸ್ಸಾಗಿರ್ಬೋದು, ಎಲ್ಲದರ ಕುರಿತಾಗಿ ಈಗಿನ ಯುವ ಜನತೆಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಯುವ ಜನತೆ ಈಗಿನ ಇದರೊಳಗೆ ಯಾರೂ ಏನು ಹೆದರ್ಬೇಕಾಗಿದ್ದಿಲ್ಲ, ಇದಿಲ್ಲ. ಬಟ್ ದುಶ್ಚಟಗಳಿಂದ ಸ್ವಲ್ಪ ದೂರ ಇರಬೇಕಾಗಿರುತ್ತೆ. ಈಗಿನ ಮಕ್ಕಳು ಏನು ಆನ್ಲೈನ್ ಗೇಮ್ ಅಂತೆ ಅದಂತೆ, ಅದರಿಂದ ನಾವು ತುಂಬ ಕೇಳ್ಪಟ್ಟಿದ್ದೀವಿ.
ಎಸ್ ಎಸ್ ಕರೆಕ್ಟ್
ಅದೇನೋ ಕ್ರಿಕೆಟ್ ಬೆಟ್ಟಿಂಗ್ ಅಂತೆ ಅದೆಲ್ಲ ಮಾಡಬಾರ್ದು, ಅದು ಯಾವುದೋ ಮೊಬೈಲ್. ಅದ್ರ ಬದಲು ಒಂದು ಧಾರ್ಮಿಕ ಕಾರ್ಯಗಳಲ್ಲಿ, ಸ್ಪೋರ್ಟ್ಸಲ್ಲಿ ಇದರಲ್ಲಿ ಅವರು ತೊಡಗಿಸ್ಕೊಂಡಾಗ ಅವ್ರ ಮನೆಯವರು ಸ್ವಲ್ಪ ಅವ್ರ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಆಗ ಈಗಿನ ಮಕ್ಕಳು ಒಳ್ಳೆಯ ದಾರಿಗೆ ಬರೋಕ್ಕೆ ಸಾಧ್ಯತೆ. ಈಗೆಂದರೆ ಈ ಮೊಬೈಲ್ಗಳು ಇವೆಲ್ಲ ಬಂದಿದ್ದರಿಂದ ಹುಡುಗರಿಗೆ ತುಂಬ ಕೆಟ್ಟ ಹೋಗಿದ್ದಾಗಿದೆ.
ಕರೆಕ್ಟ್, ಹೌದು.
ಅದು ಒಂದು ನನ್ನ ಮೇಯ್ನ್ ಸಜೆಷನ್ ಅಂತ ಹೇಳ್ತೀನಿ.
ಪುಟ್ಟಪ್ಪ ಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ಬೆಂಗಳೂರಿಗೆ ಹೋಗಿದ್ದ ವಿಚಾರ ಆಗಿರ್ಬೋದು, ಬೆಂಗಳೂರಿನಲ್ಲಿ ನಿಮ್ಮದೇ ಆದ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ವಿಚಾರ, ಶ್ರೀ ಚೈತನ್ಯ ಕ್ಯಾಟರಿಂಗ್ ಸರ್ವಿಸ್ನ ಕುರಿತಾಗಿ, ಹಾಗೆ ನಿಮ್ಮ ಒಂದು ಸಹಕಾರಿ ಸಂಘದ ಸೇವೆ, ಧಾರ್ಮಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರದಲ್ಲಿ ನೀವು ತೊಡಗಿಸಿಕೊಂಡಿರುವ ರೀತಿ, ಹಾಗೆ ನಿಮ್ಮ ಕುಟುಂಬ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಬೆಂಗಳೂರಿನ ಚೈತನ್ಯ ಕ್ಯಾಟರಿಂಗ್ ನ ಮಾಲೀಕರು, ಹಾಗೆಯೇ ಸಹಕಾರಿ ಸಂಘದಲ್ಲಿಯೂ ಕೂಡ ನಿರ್ದೇಶಕರಾಗಿ, ಜೊತೆಗೆ ಧಾರ್ಮಿಕ, ರಾಜಕೀಯ, ಸಾಂಸ್ಕೃತಿಕ ಹಾಗೆ ಕ್ರೀಡೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಯುತ ಪುಟ್ಟಪ್ಪಗೌಡರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.